ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ ಜಿಲ್ಲಾಧ್ಯಕ್ಷರು ಬಿ ಗಂಗಾಧರ್. ದಿನಾಂಕ 10-6-2025. ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಕಂಪ್ಲಿ ತಾಲೂಕು, ಬಳ್ಳಾರಿ ಜಿಲ್ಲೆ. ವಿಜಯನಗರ ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಪುನರ್ಸ್ಥಾಪನೆ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘದ ವತಿಯಿಂದ ಈ ಹಿಂದೆ ವಿಜಯನಗರ ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಪುನಃ ಸ್ಥಾಪನೆಗಾಗಿ ಬಹಳಷ್ಟು ಹೋರಾಟ ಹಮ್ಮಿಕೊಂಡಿದ್ದೇವೆ. ಅದು ಅಲ್ಲದೆ ಹಂಪಿಯಿಂದ ಹೊಸಪೇಟೆಯವರೆಗೆ ಕಾಲ್ನಡಿಗೆಯಲ್ಲಿ ನ್ಯಾಯಮೂರ್ತಿ ಮಾಜಿ ಲೋಕಾಯುಕ್ತರಾದ ಸಂತೋಷ್ ಹೆಗಡೆಯವರ ನೇತೃತ್ವದಲ್ಲಿ ಕಾಲ್ನಡಿಗೆ ಜಾಥಾವನ್ನ ನಡೆಸಿದ್ದೇವೆ. ಇದೀಗ ವಿಜಯನಗರ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆ ಪುನರ್ಸ್ಥಾಪನೆ ಮಾಡಲು ರಾಣಿ ಸಂಯುಕ್ತ ಮೇಡಂ ಅವರು ಬಂಗಾರಿ ಶುಗರ್ಸ್ ಎಂದು ಬೊಮ್ಮನಹಳ್ಳಿ ತಾಲೂಕಿನ ಕೆಂಚನಬಂಡಿ ಗ್ರಾಮದಲ್ಲಿ ಪುನಃಸ್ಥಾಪನೆ ಮಾಡಲು ಮುಂದೆ ಬಂದಿದ್ದು ಸಂತಸ ವಿಷಯವಾಗಿರುತ್ತದೆ. ಅವರಿಗೆ ಸಂಪೂರ್ಣವಾಗಿ ಕಂಪ್ಲಿ ಭಾಗದ ರೈತರು ಹಾಗೂ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದವರು ಪೂರ್ತಿ ಬೆಂಬಲವನ್ನ ನೀಡಿರುತ್ತೇವೆ. ರಾಜ್ಯ ಉಪಾಧ್ಯಕ್ಷರು ಎಸ್ಸಿ ಖಾದ್ರಿ, ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು ಬಿ ಗಂಗಾಧರ್, ಕಂಪ್ಲಿ ತಾಲೂಕು ಅಧ್ಯಕ್ಷರು ಗುಬಾಜಿ ರಾಮಾಂಜಿನಿ, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರು ವಿಜಯನಗರ ಜಿಲ್ಲೆ ಎಂ ರತ್ನಮ್ಮ, ಬಳ್ಳಾರಿ ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಕೆ ಹರ್ಷಿತ್.
ಇವತ್ತು ಬಳ್ಳಾರಿ ಜಿಲ್ಲೆಯಿಂದ ಒಂದು ಸಭೆ ಮುಖಾಂತರ ಮಾಡಿದ್ವಿ. ಇವತ್ತು ಇದು ಕೆಳಗಡೆ 3 ತಿಂಗಳ ಕೆಳಗಡೆ ಒಂದು ಹಂಪಿಯಲ್ಲಿಂದ ಪಾದಯಾತ್ರೆ ಮುಖಾಂತರ ಒಂದು ವಿಜಯನಗರದಲ್ಲಿ ಶುಗರ್ ಫ್ಯಾಕ್ಟ್ರಿ ಆಗಬೇಕು ಮತ್ತು ಕಂಪ್ಲಿ ಭಾಗದಲ್ಲಿ ಶುಗರ್ ಫ್ಯಾಕ್ಟ್ರಿ ಆಗಬೇಕು ಅಂತ ನಮ್ಮ ಬೇಡಿಕೆ, ರೈತರ ಬೇಡಿಕೆ ಮುಖಾಂತರ ನ್ಯಾಯಾಧೀಶ ಆದಂಥ ಸಂತೋಷ್ ಹೆಗಡೆ ಅವರ ನೇತೃತ್ವದಿಂದ ಹಂಪಿಯಲ್ಲಿಂದ ಪಾದಯಾತ್ರೆ ಮುಖಾಂತರ ಇವತ್ತು ಹೊಸಪೇಟೆಯಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಮನವಿಯನ್ನು ಕೊಟ್ಟು ಸ್ವೀಕರಿಸಿದ್ವಿ. ಇವಾಗ ಬಂದಂಥ ಸುದ್ದಿ ಏನಂದರೆ, ವಿಜಯನಗರ ಇರ್ತಕ್ಕಂಥ ಸಮಿತಿ ರಾಣಿಯವರು ಅವರು ಒಂದಾಗಿ ಇವತ್ತು ನಾವು ವಿಜಯನಗರದಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಹಂಗಾಗಿ ಈ ಭಾಗದಾಗಿರ್ತಕ್ಕಂಥ, ಯಾಕಂದರೆ ಸುಮಾರು ವಿಜಯನಗರ ಆಗಿರ್ಬೋದು, ಕಂಪ್ಲಿ ಆಗಿರ್ಬೋದು, ಸುಮಾರು ಬೇಡಿಕೆ, ಸುಮಾರು ವರ್ಷದಿಂದ ಬೇಡಿಕೆ ಇದೆ ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಂತೇಳಿ. ಹಂಗಾಗಿ ಅವರು ಮುಂದೆ ಬಂದಿರಕ್ಕಾಗಿ ನಾವು ರೈತರು ಮತ್ತು ರೈತ ಸಂಘಟನೆ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ವತಿಯಿಂದ ಈ ಭಾಗದಿಂದ ಬುಕ್ಕಸಾಗರ, ರಾಮಸಾಗರ, ಎಂಟಾಪುರ, ಕಂಪ್ಲಿ ಮುಂದೆ ಸುತ್ತಮುತ್ತ ಇರ್ತಕ್ಕಂಥ ರೈತ ಬಾಂಧವರು ಮತ್ತು ರೈತರು ಸಂಪೂರ್ಣವಾಗಿ ಅವ್ರಿಗೆ ನಾವು ಕಬ್ಬು ಬೆಳೆದು ಈ ಭಾಗದಿಂದ ಅವರಿಗೆ ಕೊಡ್ಬೇಕಂತೇಳಿ ಇವತ್ತೊಂದು ಸಭೆ ಮುಖಾಂತರ ತಮ್ಮ ಮೇಲೆ ಪ್ರೆಸ್ ಮೀಟ್ ಅನ್ನು ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ, ಮತ್ತೆ ಇನ್ನೂ ನಮಗೆ ಇನ್ನೂ ಹೊಟ್ಟೆ ತುಂಬಿಲ್ಲ. ಈ ಭಾಗದಾಗಿರ್ತಕ್ಕಂಥ ಕಂಪ್ಲಿ ಶುಗರ್ ಫ್ಯಾಕ್ಟ್ರಿ ಆಗಬೇಕು, ಅವಾಗ ನಮಗೆ ಈ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಬಹಳ ಒಂದು ಇದಾಗ್ತದೆ ಅಂತೇಳಿ. ಇವಾಗ 80 ಕಿಲೋಮೀಟರ್ ಇದೆ ನಮಗೆ ಯಾವುದು ಸುರಗುಂಪ ಫ್ಯಾಕ್ಟ್ರಿ. ಇಲ್ಲಿ ನೇರವಾಗಿ 50 ಕಿಲೋಮೀಟರ್ದಲ್ಲಿ ನಮಗೆ ಸಿಗ್ತದೆ. ಅಂದರೆ ಈ ಭಾಗದಾಗ ವಿಜಯನಗರದ ಹುಟ್ಟಿ ವಿಜಯನಗರದ ಬೆಳೆದಂಥ ಒಬ್ಬ ಮಹಿಳೆ ಇವತ್ತು ಸರ್ಕಾರ ಮಾಡೋಂಥ ಕೆಲಸ ಇವತ್ತು ತಾವು ಪ್ರೈವೇಟ್ ಆಗಿ ಬಂದು ನಿಂತು ಇವತ್ತು ರೈತರ ಪರವಾಗಿ ಬಂದಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಸರ್ಕಾರ ಮಾಡಲಂಥ ಕೆಲಸ ಇವತ್ತು ನಾನೇ ಈ ಭಾಗದಲ್ಲಿ ರೈತರು ನೋಡಿ ನೋವು ನೋಡ್ಲಾರ್ದೆ ನಾನೇ ಆಗ್ತೀನಿ ಅಂತೇಳಿ ಶುಗರ್ ಫ್ಯಾಕ್ಟ್ರಿಯಾಗಿ ಮುಂದಾಗಿ ಬಂದಿದ್ದಾರೆ. ದಯಮಾಡಿ ರಾಜಕೀಯ ವ್ಯಕ್ತಿಗಳು ನಾವು ರೈತರ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಇದಕ್ಕೆ ಬಣ್ಣ ಹಚ್ಚಕ್ಕೆ ಹೋಗ್ಬಿಡ್ರಿ, ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ. ಈ ಭಾಗದಾಗಿರ್ತಕ್ಕಂಥ ರೈತರಿಗೆ ಭಾಳ ನೋವು ಇದೆ, ವಿಜಯನಗರ ಮತ್ತು ಕಂಪ್ನಿಗಿರ್ತಕ್ಕಂಥದ್ದು, ಅವ್ರಿಗೆ ಬೆಂಬಲ ಕೊಡ್ರಿ, ಅವ್ರಿಗೆ ಏನು ಸಹಕಾರ ಬೇಕು ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಮುಖಾಂತರ ಹೇಳ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ವಿಜಯನಗರದಲ್ಲಿ ಒಂದು ಯಶಸ್ವಿ ಆಯ್ತು. ಮುಂದಿನ ದಿನಗಳಲ್ಲಿ ಕಂಪ್ಲಿ ಭಾಗದಲ್ಲಿ ಗುಟಾಗಿ ಈ ಭಾಗದಾಗಿರ್ತಕ್ಕಂಥ ರೈತ ಮುಖಂಡರು ಎಲ್ಲ ಸಭೆ ಕರೆಸಿ ನಾವು ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡಿ ಈ ಭಾಗದಲ್ಲಿ ಕೂಡ ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಂತ ನಮ್ಗೆ ಕನಸಿದೆ. ನಮಸ್ಕಾರ. ಈ ಭಾಗದಾಗ ಬಂದಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಈ ವತಿಯಿಂದ, ಸಂಘಟನೆ ವತಿಯಿಂದ ಅವ್ರಿಗೆ ಧನ್ಯವಾದ ಹೇಳ್ತಾ, ಈ ಭಾಗದಾಗ ಬಂದಂಥ ರಾಜ್ಯ ಉಪಾಧ್ಯಕ್ಷ ಆದಂಥ ಎಂ ಖಾದರ್ ಬಾಷಾ ಅಣ್ಣವರಿಗೆ, ವಿಜಯನಗರ ಬರ್ತಕ್ಕಂಥ ಉಷಾಕ್ ಅವರಿಗೆ, ರತ್ನಮಕ್ಕ ಅವರಿಗೆ ಮತ್ತು ಈ ಭಾಗದ ತಾಲೂಕು ಅಧ್ಯಕ್ಷರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈ ಸಭೆ ಮುಗಿಸ್ತಾ.
ಮಹಿಳೆ ಅಂತ ಹೇಳ್ಬೋದು. ಆ ಒಬ್ಬ ಮಹಿಳೆ ಒಂದು ಶುಗರ್ ಫ್ಯಾಕ್ಟ್ರಿನ ನಿರ್ಮಾಣ ಮಾಡ್ತಿದ್ದಾರೆ. ಅವರಿಗೆ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘಟನೆ ಕಡೆಯಿಂದ ಅವರಿಗೆ ಬೆಂಬಲ ಮತ್ತು ಕಂಪ್ಲಿ ಭಾಗದಲ್ಲಿರುವಂಥ ಎಲ್ಲ ರೈತರು ಮತ್ತು ರೈತ ಪರ ಹೋರಾಟಗಾರರು ಎಲ್ಲರೂ ಅವರಿಗೆ ನಾವು ಬೆಂಬಲನ ಸೂಚಿಸ್ತಾ ಇದ್ದೀವಿ. ಸುಮಾರು ದಿನಗಳಿಂದ ಒಂದು ಬೇಡಿಕೆ ಇತ್ತು, ವಿಜಯನಗರ ಜಿಲ್ಲೆಯಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಆಗಬೇಕು ಅಂತ. ಸರ್ಕಾರ ಇನ್ನೂ ಅದ್ರ ಕಡೆಗೆ ಗಮನ ಕೊಡ್ತಾ ಇಲ್ಲ. ಆದರೂ ಕೂಡ ಒಬ್ಬ ಮಹಿಳೆ ಉದ್ಯಮಿ ಅಂತ ಹೇಳ್ಬೋದು, ರೈತ ಪರ ಕಾಳಜಿ ಇರೋಂಥವ್ರು ಸಂಯುಕ್ತ ರಾಣಿ ಮೇಡಮ್ ಅವರು ಇವತ್ತು ಮುಂದೆ ಬಂದಿದ್ದಾರೆ ಶುಗರ್ ಫ್ಯಾಕ್ಟ್ರಿ ಆಗ್ತೀನಿ ಅಂತ. ಸಂಪೂರ್ಣವಾಗಿ ನಮ್ಮ ಬೆಂಬಲ ಇದೆ. ಈಗ ಸುಮಾರು ಇಲ್ಲಿಂದ ಒಂದು 45ರಿಂದ 50 ಕಿಲೋಮೀಟರ್ ಆಗ್ಬೋದು ಆ ಒಂದು ಫ್ಯಾಕ್ಟ್ರಿ ನಿರ್ಮಾಣ ಆಗ್ತಿರೋದು. ನೀವು ಅಲ್ಲಿವರೆಗೆ ನಿಮಗೆ ತಗೊಂಬರಕ್ಕೆ ದೂರ ಆಗುತ್ತೆ ಅಂತ ಅಂದರೆ ಅದಕ್ಕೊಂದು ಅಮ್ಮ ಒಂದು ಪ್ಲಾನ್ ಮಾಡಿದ್ದಾರೆ. ಹೊಸಪೇಟೆಯಲ್ಲೇ ಒಂದು ಕಬ್ಬು ಒಂದು ಏನಂತಾರೆ ಅದು ನಿಗಮ, ಒಂದು ವೇ ಬ್ರಿಡ್ಜ್ ಮಾಡ್ತಿದ್ದಾರೆ, ಸಂಗ್ರಹಣಾ ಕೇಂದ್ರ ಮಾಡ್ತಿದ್ದಾರೆ ಹೊಸಪೇಟೆಯಲ್ಲಿ. ನೀವು ಅಲ್ಲೇ ರೈತರು ಬಂದು ಅಲ್ಲೇ ನೀವು ಕಬ್ಬು ಹಾಕಿ ಹೋಗ್ಬೋದು. ದೂರ ಆಗುತ್ತೆ ಫ್ಯಾಕ್ಟ್ರಿ ಅಂತೇಳಿ ನೀವೇನು ಭಯಪಡೋಂಥದ್ದು ಏನಿಲ್ಲ. ನಮ್ಮ ರೈತರು ಹೊಸಪೇಟೆಯಲ್ಲೇ ಒಂದು ಪಾಜೆ ಮಾಡ್ತಾರೆ, ಅಲ್ಲಿ ಎಲ್ಲ ವೇ ಬ್ರಿಡ್ಜ್ ಇರುತ್ತೆ, ಅಲ್ಲೇ ನೀವು ಕಬ್ಬು ಹಾಕಿ ಹೋದರೆ ಆಯಿತು. ಯಾರು ಒಂದು ದೂರ ಆಗುತ್ತೆ ಅಂತೇಳಿ ಏನು ರೈತರು ಅನ್ಕೋಬೇಡ್ರಿ. ಸಂಪೂರ್ಣವಾಗಿ ಒಂದು ಬೆಂಬಲ ಕೊಡಬೇಕು ಆ ಒಂದು ಆ ತಾಯಿನ. ಒಂದು ರೈತರ ಪರವಾಗಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಶುಗರ್ ಫ್ಯಾಕ್ಟ್ರಿ ಹಾಕ್ತಿದ್ದಾರೆ. ಎಲ್ಲ ನಮ್ಮ ಕಂಪ್ಲಿ ಮತ್ತು ರಾಮಸಾಗರ್, ಬುಕ್ಸಾಗರ್, ವೆಂಕಟಾಪುರ್ ಇವರೆಲ್ಲ ರೈತರು ಬೆಂಬಲ ಕೊಡಬೇಕು ಆ ಒಂದು ಶುಗರ್ ಫ್ಯಾಕ್ಟ್ರಿಗೆ. ವಿಜಯನಗರ ಜಿಲ್ಲೆಯಲ್ಲಿರೋಂಥ ಎಲ್ಲ ರೈತರು ಈ ಒಂದು ಶುಗರ್ ಫ್ಯಾಕ್ಟ್ರಿ ಹಾಕೋರ್ನ ಬೆಂಬಲ ಕೊಡಬೇಕು ಅಂತೇಳಿ ನಾನು ಕೈ ಮುಗಿದು ಕೇಳ್ಕೊತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.